ನಮಸ್ಕಾರ ನಿಮ್ಗೆಲ್ಲರಿಗೂ ತಿಳಿದಂತೆ ಮೊನ್ನೆ ನಡೆದಿರ್ತಕ್ಕಂತ ಬಸವ ಜಯಂತಿಯ ಸಮಯದಲ್ಲಿ ವಿಜಯಪುರ್ ನಗರದ ಶಾಸಕರಾದಂತ ಬಸಂಗೌಡ ಯತ್ನಾಳ್ ಅವರು ನನ್ನ ತಂದೆ ಶಿವಾನಂದ್ ಪಾಟೀಲ್ ಅವರು ಜವಳಿ ಕಬ್ಬು ಅಭಿವೃದ್ಧಿ ಮತ್ತು ಕೃಷಿ ಮಾರುಕಟ್ಟೆಯ ಸಚಿವರಿಗೆ ಒಂದು ಸವಾಲ್ ಹಾಕಿದ್ರು ನೀವು ನಿಜವಾಗ್ಲು ರಾಜಕಾರಣಿ ಆಗಿದ್ರೆ ರಾಜೀನಾಮೆ ನೀಡಿ ನಮ್ಮ ವಿರುದ್ಧ ಸ್ಪರ್ಧೆ ಮಾಡ್ರಿ ಅಂತಕ್ಕಂತ ಸವಾಲ್ ಹಾಕಿದ್ರು ಆ ಸವಾಲನ್ನು ಸ್ವೀಕರಿಸಿ ನನ್ನ ತಂದೆಯವರು ಈಗಾಗಲೇ ಬಸವನ್ ಬಾಗೇವಾಡಿ ವಿಧಾನಸಭಾ ಕ್ಷೇತ್ರಕ್ಕ ರಾಜೀನಾಮೆಯನ್ನು ಶರತ್ ಬದ್ಧ ರಾಜೀನಾಮೆಯನ್ನು ನೀಡಿದ್ದಾರೆ ಏನಾದ್ರೂ ಬಸನಗೌಡರಿಗೆ ಆ ರಾಜೀನಾಮೆ ಪತ್ರ ರೆಸಿಗ್ನೇಷನ್ ಲೆಟರ್ ಸರಿ ಅನಿಸ್ಲಿಲ್ಲಪ್ಪ ಅಂದ್ರ ಅವರೇ ಒಂದ್ ಡ್ರಾಫ್ಟ್ ತಯಾರು ಮಾಡ್ಲಿ ಅದರಂತೆ ನಾವು ಕೂಡ ಡ್ರಾಫ್ಟ್ ತಯಾರು ಮಾಡ್ತೀವಿ ಇಬ್ರು ಜೊತೆಯಲ್ಲಿ ಹೋಗ್ಬಿಟ್ಟು ಸಭಾಪತಿಗಳಿಗೆ ನಮ್ ನಮ್ ಡ್ರಾಫ್ಟ್ ಅನ್ನ ಸಬ್ಮಿಟ್ ಮಾಡೋಣ ನಮ್ದೇ ಮೊದಲ ಅಂಗೀಕಾರ ಆಗಿ ಅದಾದ್ಮೇಲೆ ಅವ್ರದ್ದು ಅಂಗೀಕಾರ ಆಗ್ಲಿ ಅಂತ ಹೇಳಿ ಇನ್ನೊಮ್ಮೆ ನಾನು ಮಾಧ್ಯಮದ ಮುಖಾಂತರ ಆಹ್ವಾನ ಮಾಡ್ಲಿಕ್ಕೆ ಬಯಸ್ಲಿಕ್ಕೀನಿ ಅವ್ರೇನಾದ್ರೂ ಇದರ ತಕ್ಕಂತೆ ನಡೀಲಿಲ್ಲಪ್ಪಾ ಅಂದ್ರ ನಾನು ಕೂಡ ನನ್ನ ಮುಂದಿನ ಪೀಳಿಗೆಗೆ ನನ್ನ ಮಕ್ಕಳಿಗೆ ಹೇಳ್ಬೇಕಾತೇತಿ ನಿಮ್ ಮುತ್ಯಾರು ಇಂತ ವ್ಯಕ್ತಿ ಜೊತೆ ನಪಸ್ರ ಜೊತೆ ಜಗಳ ಆಡ್ಬೇಕಾಗಿತ್ತು ಜಗಳ ಆಡ್ಬೇಕಾಗಿತ್ತು ಅಂತ ಹೇಳಿ ನಾನ್ ನನ್ ಮುಂದಿನ ಪೀಳಿಗೆ ಹೇಳ್ಬೇಕಾಗ್ತೇತಿ ಇನ್ನೊಂದು ನಾನು ಅವ್ರಿಗೆ ಪ್ರಶ್ನೆ ಕೇಳಲಿಕ್ಕೆ ಬಯಸ್ಲಿಕ್ಕೆ ಹತ್ತೀನಿ ಅವರು ಬಿಜಾಪುರ ನಗರಕ್ಕ ನೀಡಿರತಕ್ಕಂತ ಸೇವೆ ಏನೈತಿ ನಮ್ಮ ಮುತ್ಯ ಸಿದ್ದರಾಮಪ್ಪ ಪಾಟೀಲ್ ಅವರು ಕಾಪರೇಷನ್ ಪ್ರೆಸಿಡೆಂಟ್ ಆಗಿದ್ರು ಅಷ್ಟೇ ಅಲ್ಲ ನನ್ನ ತಂದೆಯವರು ಸಹ ಬಿಜಾಪುರ್ ನಗರಕ್ಕ ಕಾಪರೇಷನ್ ಪ್ರೆಸಿಡೆಂಟ್ ಆಗಿದ್ರು ಇಪ್ಪತ್ ಮೂರನ್ ಇಪ್ಪತ್ನಾಕ್ ವಯಸ್ಸಕ್ ಅವರು ಚುನಾಯಿತ ಸದಸ್ಯರಾಗಿ ಅಧ್ಯಕ್ಷರಾಗಿ ಆ ಕಾಲದಾಗ ಎಲ್ ಬಿ ಎಸ್ ಮಾರ್ಕೆಟ್ ಉದ್ಘಾಟನೆ ಆಗಿತ್ತು ನಿನ್ನೆ ಮಾಧ್ಯಮದವ್ರ ಜೊತೆ ಮಾತಾಡೋದ್ನಾಗ ಹೇಳಿದ್ರು ಸುಮಾರು ಮೂರ್ ಸಾವಿರ ಆಸ್ತಿಗಳನ್ನ ಸೃಷ್ಟಿ ಮಾಡಿದ್ರು ಅದ್ರ ಅದು ಇವತ್ತ ಕಮ್ಮಿ ಮಾಡ್ ಆಗ್ತಾ ಆಗ್ತಾ ಕೇವಲ ಏಳ್ನೂರ ಏನ್ ಎಂಟುನೂರ ಆಸ್ತಿಗಳು ಜಿಲ್ಲಾ ಆಸ್ಪತ್ರೆಯನ್ನು ಕೂಡ ಕಟ್ ತೋರಿಸಿದ್ರು ಇಂತಹ ಹಲವಾರು ಸಾರ್ವಜನಿಕ ಕೆಲಸಗಳನ್ನ ಮಾಡ್ತಾ ಬಂದಿದ್ರು ಅವ್ರ ರಾಜಕೀಯ ಜೀವನ್ದಾಗ ನಿಸ್ವಾರ್ಥವಾದಂತ ಸೇವೆ ಬಿಟ್ರೆ ಅವ್ರ ಏನೂ ಸಲ್ಸಿಲ್ಲ ಅಂತ ಹೇಳಿ ಬಹಳ ಆತ್ಮ ಸಾಕ್ಷ ನನಗೆ ಹೇಳಲಿಕ್ಕೆ ಸಂತೋಷ ಅನ್ನಿಸ್ತೇವೆ ಆದ್ರೆ ಇನ್ನೊಂದ್ ಕೈಯಲ್ಲಿ ನೀವು ಅವ್ರನ್ ನೋಡ್ರಿ ಅವ್ರ ಕೇವಲ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಹೋದ್ರು ಖಾಸಗಿ ಆಸ್ಪತ್ರೆ ಮಾಡಿದ್ರು ಅದನ್ನು ಸಾಲಿಲ್ಲ ಮುಂದ್ ಬಂದಿ ಒಂದು ಸಕ್ರಿ ಫ್ಯಾಕ್ಟರಿನೋ ಎಥನಾಲ್ ಫ್ಯಾಕ್ಟರಿನೋ ಮಾಡಿದ್ರು ಆದ್ರ ನಾನು ಅವ್ರಿಗೆ ಕೇಳಲಿಕ್ ಬಯಸ್ಲಿಕ್ಕೇನಿ ಬಿಜಾಪುರ್ ನಗರದಾಗ ನಿರುದ್ಯೋಗದ ಸಮಸ್ಯೆ ಇಲ್ಲೇನೋ ಇಲ್ಲಿಯ ಹುಡುಗುರಿಗೆ ನೌಕರಿ ಬೇಕಾಗಿರ್ಲಿಲ್ಲೇನೋ ಫ್ಯಾಕ್ಟರಿ ಹೋಗಿ ಬೀದರ್ದಾಗ ತೆಗಿಬೇಕಾಯ್ತು ಗುಲ್ಬರ್ಗ ಸಾರಿ ಚಿಂಚೋಳಿದಾಗ ಏನೋ ತಗದು ನಿಜವಾಗ್ಲೂ ಅವ್ರಿಗೆ ನಮ್ ಜಿಲ್ಲೆ ಮ್ಯಾಲ ಅವ್ರಿಗೆ ಕಾಳಜಿ ಇತ್ತು ಈ ಕ್ಷೇತ್ರದ ಜನದ ಮ್ಯಾಲ ಇಲ್ಲಿ ತನಕ ನಮಗ್ ಭ್ರಷ್ಟ್ರ ಅಂತಾರ ಅವ್ರ ಇಂತಾವೆಲ್ಲಾ ಮಾಡ್ತಾರೆ ಕೆಲ್ಸಗಳು ಅದಕ್ಕಿದು ಹೇಳಬೇಕಾಗಿರ್ತಕ್ಕಂತ ಅನಿವಾರ್ಯತೆ ಇವತ್ತು ಬಂದೈತಿ ಅದಷ್ಟೇ ಅಲ್ಲ ನೀವು ನೋಡ್ರಿ ಅವ್ರು ಮಾತಾಡ್ತಾ ಆಡ್ತಾ ನಮ್ಮ ಬಸವನ್ ಬಾಗಿಹಡಿ ಮತಕ್ಷೇತ್ರಕ್ಕೆ ಬೈದ್ ಬಿಟ್ರು ಅವ್ರಗ್ ಇಲ್ಲಿ ತನಕ ಬರೇ ಬಿಜಾಪುರ್ ನಗರ ಪಾಕಿಸ್ತಾನ್ ಗತ್ ಕಾಣ್ಲಿಕ್ಕಿತ್ತು ಈಗ ನಮ್ಮ ಧರ್ಮ ಅಧಿಕಾರಿಗಳು ನಾನೊಬ್ಬ ಲಿಂಗಾಯತ ನಮ್ಮ ಧರ್ಮ ಅಧಿಕಾರಿಗಳು ಹುಟ್ಟಿರ್ತಕ್ಕಂತ ಜನಿಸಿರ್ತಕ್ಕಂಥ ಊರಿಗೆ ಅವರು ಪಾಕಿಸ್ತಾನದ ಕರೀತಾರೆ ಅಂದ್ರೆ ನೀವೇ ತಿಳ್ಕೋಬೇಕು ಅವ್ರು ಯಾವ ಮಟ್ಟಕ್ಕೆ ಬಂದಾರ ಅಂತ ಹೇಳಿ ನಮ್ಮ ಮತದಾರರಿಗೆ ಏನ್ ಅನಿಸ್ಬೇಕು ನಮ್ಮ ತಂದೆಯವರು ಇವತ್ತು ರಾಜೀನಾಮೆ ನೀಡಬೇಕಾಗಿರ್ತಕ್ಕಂತ ಹಿನ್ನೆಲೆಯಲ್ಲಿ ಒಂದ್ ಮಾತು ಹೇಳಿದ್ರು ಇವರು ಬರೇ ನನ್ ನನಗ್ ಧಕ್ಕೆ ತಂದಿಲ್ಲ ನನ್ನ ಕ್ಷೇತ್ರದ ಮತದಾರರು ಈಗ ಇಲ್ ನಮ್ ಅದಾರ ನಮ್ ರಿಹಾನ್ ಅದಾರ ನೀವೇನ್ರೀ ಪಾಕಿಸ್ತಾನ ಬಂದಿರ ಅವ್ರೆಲ್ಲಾ ಇಲ್ಲೇ ಹುಟ್ಟು ಬೆಳ್ದಿರ್ತಕ್ಕಂಥವ್ರಿಗೆ ಇವ್ರು ಪಾಕಿಸ್ತಾನೀಸ್ ಅಂತ ಹೇಳ್ತಾರ ಇಂತ ಮಟ್ಟಕ್ಕ ಇವ್ರು ಹಿಡಿದ್ ಬಿಟ್ಟಾರ ಅದಷ್ಟೇ ಅಲ್ಲ ಅವ್ರ ಪ್ರವಾದಿಗಳಿಗೂ ಬೈದ್ರು ಇನ್ನೊಂದ್ ಒಂದ್ ಮಾತ್ ಹೋಗಿ ನಮ್ಮ ಬಸವಣ್ಣನವರಿಗೆ ಏನ್ ಹೇಳ್ತಾರಪ್ಪ ಅಂದ್ರ ಗುರು ಬಸ್ ಜಗದ್ಗುರು ಬಸವೇಶ್ವರ ಅವರು ಹೊಳಿ ಹಾರ್ಯಾರ ಅಂತಕ್ಕಂಥ ಮಾತನ್ನು ಕೂಡ ಅವ್ರು ಆಡ್ಬಿಟ್ರು ನಮ್ ಧರ್ಮ ಗುರುಗಳು ಧರ್ಮಾಧಿಕಾರಿಗಳು ಕಲಸು ಕೊಡೋದು ಏನಪ್ಪಾ ಅಂದ್ರ ನೀವೇನ್ ಹೇಳ್ಬೇಕಂತೀರೋ ಅದನ್ನ ಹೇಳಲಾರ್ದೆ ನೀವು ಸಾಯ್ಲಿಕ್ ಹೋಗ್ಬೇಡ್ರಿ ಆತ್ಮಹತ್ಯೆ ಮಾಡುದು ಪಾಪ ಇಂತಾದ್ರು ನಮ್ಮ ಧರ್ಮದಾಗ ಕಲಿಸ್ಕೊಟ್ಟ ಹಿಂಗಾಗಿ ಅವ್ರ ನಿಜವಾದ ಲಿಂಗಾಯತ ಅಧಾರ ಅಲ್ಲೋ ಅನ್ನೋದೇ ನನಗ್ ಸಂಶಯ ಇವತ್ತು ಅದಕ್ಕೆ ಅವರು ಇಂಥ ಮಾತುಗಳು ತುಚ್ ಮಾತುಗಳು ಇವತ್ತು ಆಡ್ಬಾರ್ದಾಗಿತ್ತು ಅವ್ರು ಮಾಡ್ಬೇಕಾಗಿದ್ದು ಸಾರ್ವಜನಿಕರ ಸೇವೆ ಇತ್ತು ಮಾಡ್ಲಿಕ್ಕತ್ತಿದ್ದು ಬೇರೆನೆ ಮಾಡ್ಲಿಕ್ಕರ್ ಇವತ್ ಒಂದ್ ಮಾತು ನಾನ್ ಮುಂದೋಗಿ ಹೇಳ್ಬೇಕಾಗ್ತಿತ್ತು ಇವತ್ತಿನ ದಿವಸ ಅದಕ್ಕೆ ಇವರೆಲ್ಲಾ ಇವತ್ತೇನ್ ಮೊನ್ನೆ ನಮ್ಮ ತಂದೆಯವ್ರು ಮಾತಾಡಿದ್ನೆ ಹೇಳಿದ್ರಲ್ಲ ಅವ್ರು ಏನೋ ಇನ್ಸಾನ್ ಅಲ್ಲ ಅವರು ಶೈತಾನ್ ಮನುಷ್ಯ ಅಲ್ಲ ಅವನು ಇದ್ದಂಗ ಇದ್ದಂಗದಾನ ಅಂತ ಹೇಳಿ ಯಾಕಂದ್ರ ಇಂತ ಮಾತುಗಳು ಪ್ರವಾದಿಗಳಿಗೆ ಆ ಬಸವಣ್ಣನವರಿಗೆ ಧರ್ಮ ಗುರುಗಳು ಧರ್ಮ ಅಧಿಕಾರಿಗಳಿಗೆ ಬಯ್ಯುವಂತದ್ದು ಇವರೇನಿದ್ರೇನು ಬಸವಣ್ಣನವರು ಹೊಳಿ ಹಾರತ್ನಾಗ ಹೋಗಿ ನೋಡ್ದಂಗ ಇವರೆಲ್ಲಾ ಮಾತಾಡ್ತಾರ ಯಾ ಅಧಿಕಾರ ಐತಿ ಅವ್ರಿಗೆ ಬಸವಣ್ಣ ಬಾಗಿ ಪಾಕಿಸ್ತಾನ ಐತಿ ಅಂತ ಹೇಳಕ ಅದಕ್ಕ ಒಂದ ಹೆಜ್ಜಿ ಹೋಗಿ ಇವ್ರ ಅಲ್ಲ ಇನ್ನೊಬ್ರು ರಾಜಕಾರಣಿಗಳು ಬರೇ ಇವ್ರತ್ತಲ್ಲ ಬಾಳ್ ರಾಜಕಾರಣಿಗಳು ನಮಗ ನಮ್ ತಂದೆಯವ್ರ ಮೇಲೆ ಅಷ್ಟೇ ಅಲ್ಲ ನಮ್ ಕುಟುಂಬದ ಮೇಲೆ ಒಂದ್ ಅಪವಾದನೆ ಮಾಡ್ಕೋದ್ ಬಂದಾರ ಅನಾದಿ ಕಾಲದಿಂದ ಮಾಡ್ಕೋದ್ ಬರ್ಲಿಕ್ಕತ್ತಾರ ನಾವು ಸಾರಾಯಿ ಮದ್ಯಪಾನ ಮಾರುವಂತ ಕುಟುಂಬದಿಂದ ಬಂದಾರ ಇವ್ರು ಅಂತ ಹೇಳಿ ನಾನ್ ಈ ಮನಿ ಮಗ ಅದಿನ ನಮ್ ತಂದೆಯವ್ರನ್ನ ನೋಡ್ಕೋದ್ ಬೆಳ್ತೀನಿ ನಮ್ ನೋಡ್ಕೋತ ನೋಡ್ಕೋದ್ ಅಷ್ಟೇ ಅಲ್ಲ ನಮ್ ಚಿಕ್ಕಪ್ಪ ಅವ್ರಿಗೂ ನೋಡ್ಕೋದ್ ಬೆಳ್ದಿನಿ ನಮ್ ದೊಡ್ಡಪ್ಪ ಅವ್ರಿಗು ನೋಡ್ಕೋದ್ ಬೆಳ್ದಿನಿ ಅವ್ರ ಜೀವನ್ದಾಗ ಒಮ್ಮೆನೂ ಮದ್ಯಪಾನ ಸೇವನೆ ಮಾಡಿಲ್ಲ ಒಮ್ಮೆನೂ ದಾರು ಮುಟ್ಟಿಲ್ಲ ಇನ್ನೊಂದ್ ಕೈಯಾಗ ಇವ್ರ ಬಿಜಾಪುರ ನಗರದ ಒಂದ್ ಪವಿತ್ರ ಸ್ಥಳ ಸಿದ್ದೇಶ್ವರ್ ಗುಡಿ ಮುಂದೆ ನಿತ್ತಿ ನಶೆ ಒಳಗ ಹೊಲಸ್ ಹೊಲಸ ಬೇಗ ಬೈತಾರ ಯುವಕರ ಮುಂದ ಕುಡಿದಿ ಯುವಕರ ಮುಂದ ಬೆಗಳ ಬೈತದ್ ಬಹುತೇಕ ಗುಡಿ ಹೊರಗ್ ಕೂತಿರ್ತಕ್ಕಂತ ಭಿಕ್ಷಕಿಗೂ ಅನಸ್ಬಾಡಬೇಕು ನನ್ ಮಗ ಇವನಂಗ ಆಗ್ಬೇಕು ದೊಡ್ಡವ ಆಗಿ ಅಂತ ಹೇಳಿ ಅಂತ ಒಂದು ಪರಿಸ್ಥಿತಿ ನಮ್ ಎದುರಿಗೆ ಸೃಷ್ಟಿ ಆಗ್ಲಿಕ್ಕಿ ಯುವಕರಿಗೆ ಬೇಕಾಗಿದ್ದು ಅಂದ್ ಇವ್ರ ಮಾಡ್ಲಿಕ್ಕಿದಿನ್ನೊಂತ ಬಹಳ ದಿಟ್ಟವಾಗಿ ನಾವು ಈ ಸರಿ ವಿರೋಧಿಸ್ಬೇಕು ಅಂತ ಹೇಳಿ ನಿರ್ಣಯ ಮಾಡಿವಿ ಮತ್ತು ಅವ್ರ ಏನ್ ಹೇಳ್ತಾರ ಅವ್ರ ಗಮನಕ್ಕೆ ಇರೋದಿಲ್ಲ ಒಂದೊಂದ್ಸರಿ ಬಹುತೇಕ ಮುಂದ್ ಒಂದ್ ದಿವ್ಸ ಆಶ್ಚರ್ಯ ಆಗೋದಿಲ್ಲ ನನಗ್ ಹೋಗಿ ಈ ಗೋಲ್ ಗುಂಬಜ್ ಮುಸ್ಲಿಮ್ಸ್ ಕಟ್ಟಾರ ಒಡೆದ್ ಬಿಡೋಣ ಅಂತಕ್ಕಂತ ಮಾತಾಡುದ್ರು ನನಗೆ ಆಶ್ಚರ್ಯ ಇಲ್ಲ ಅಂದ್ರೆ ಅವರಲ್ಲಿ ಎಂತ ಗುಣ ಬರ್ಬೇಕಪ್ಪ ಅಂದ್ರೆ ಹೌದು ಒಂದ್ ವರ್ಲ್ಡ್ ಹೆರಿಟೇಜ್ ಸೈಟ್ ಐತ್ ನಮ್ಮೂರಾಗ ಅದನ್ನ ಉಪಯೋಗಿಸ್ಕೊಂಡು ಟೂರಿಸಂ ಹೆಚ್ಚ ಮಾಡೋಣ ಇಲ್ಲಿ ವ್ಯವಹಾರ ಹೆಚ್ಚಾಗಿ ಮಂದಿ ಜೀವನ ಹಸನಾಗ್ಲಿ ಅಂತಕ್ಕಂತ ಸಣ್ಣ ಕಾಮನ್ ಸೆನ್ಸ್ ವಿವೇಚನೆ ಅವರಲ್ಲಿ ಇಲ್ಲ ಉಲ್ಟಾ ಎಲ್ಲ ಕಡೆ ಕಬರ್ ಅದ ಅಂತ ಹೇಳುದು ಇದು ಅವರಿಗೆ ಶೋಭೆ ತರುವಂತ ಮಾತುಗಳಲ್ಲ ಮತ್ತು ಅವ್ರು ಸೆಂಟ್ರಲ್ ಮಿನಿಸ್ಟರ್ ಅದಾರ ಹತ್ತು ಹೇಳ್ತಾರ ನನಗೆ ಹ್ಯಾಂಗ್ ಆಗ್ಯಾರಿನ ತಿಳತ್ರಿ ವೈದ್ಯರ ಕುಟುಂಬ ಹೌದು ಹೌದು ಯಾಕಂದ್ರ ಪಬ್ಲಿಕ್ ಸ್ಪೇಸ್ ದಾಗ ಅವ್ರದ್ದು ಸರ್ವಿಸ್ ಇಲ್ಲ ಹೇಳ್ಕೊಳಕ ನಾನು ಏನ್ ಮಾಡೀನಿ ಅಂತ ಅವ್ರಿಗೆ ಕೇಳಿದ್ರ ನಾನ್ ಬರೇ ಊರ್ ತುಂಬಾ ವೃತ್ತ ಮಾಡೀನಿ ಅಂತ ಹೇಳ್ಬೋದು ಐ ತಿಂಕ್ ಮೊನ್ನೆ ಎಲ್ಲೋ ಲಾ ಆಗಿತ್ತು ಸ್ಟ್ಯಾಚು ಸರ್ಕಲ್ ಸರ್ಕಲ್ಗಳಾಗ ಮಾಡುವಂಗಿಲ್ಲ ಹಂಗೇನೋ ನಾನು ಕೇಳಿದ್ದೆ ಅದು ಕರೆಯೋ ಸುಳ್ಳು ಗೊತ್ತಿಲ್ಲ ಬಟ್ ಈ ರಾಜಕಾರಣಿದು ಅಚೀವ್ಮೆಂಟ್ ಸ್ಟ್ಯಾಚು ಮಾಡೋದಾಗಿ ಬಿಟ್ಟೈತಿ ಎಷ್ಟ ಆದಾಯ ಹೆಚ್ಚಾಗೈತಿ ಮುನ್ಸಿಪಾಲಿಟಿದು ವಾಟ್ ಗ್ರೇಟ್ ಗವರ್ಮೆಂಟ್ ಇನ್ಸ್ಟಿಟ್ಯೂಷನ್ ತಗೊಂಡ್ ಬಂದಾರ ಯಾವ ಕ್ಯಾನ್ಸರ್ ಹಾಸ್ಪಿಟಲ್ ತಂದಾರ ಏನೋ ಅಂತದ್ ಮಾಡಿ ಇಲ್ಲ ಇವರು ಕೇಳ್ಕೊಳಕಿಲ್ಲ ಹಿಂಗಾಗಿ ಬಯ್ಯುದ್ರಲೆ ಜನ ಅವ್ರಿಗೆ ಕೇಕೆ ಹಾಕ್ತಾರ ಅಂತ ಹೇಳಿ ತಿಳ್ಕೊಂಡಿ ಅವ್ರ ಇಂತ ಮಾತುಗಳ ಆಡ್ಲಿಕ್ಕೆ ಹತ್ತಾರ ಬಸವನ್ ಬಾಗೇವಾಡಿ ಜನ ನಮ್ಮವ್ರು ಇನ್ನೊಂದ್ ಹೇಳ್ತೀನಿ ಅವ್ರಿಗೆ ಆಹ್ವಾನ ನಿಮಗ್ ಮದ್ಲೆ ಈಗ ಮಾಡಾತಿದ್ದೆ ಈಗ ಇನ್ನೊಂದ್ ಹೇಳ್ತೀನಿ ನಮ್ ಜನ ಹಳ್ಳಿ ಜನ ಮುದ್ದಿರ್ಬೋದು ಮೂರ್ಖರಲ್ಲ ನೀವು ಬಂದ್ ಏನಾದ್ರು ಅಲ್ಲಿ ಕುಡಿದಿ ಗುಡಿ ಮುಂದೆಲ್ಲಾ ದೊಡ್ಡ ಭಾಷಣ ಆಡ್ಲಿಕ್ಕೆ ಬಹುತೇಕ ಆ ಜನ ನಿಮ್ ಕಲ್ಲು ಕಲ್ಲ ಅದಾರ ಅದು ನಿಮ್ ಇದ್ದಿ ನೀವು ಬರ್ರಿ ಅಂತ ಹೇಳಿಕ ಮಾಧ್ಯಮದ ಮುಖಾಂತರ ಹೆಸರು ಬಗ್ಗೆ ಹೇಳಿದ್ರು ನಿಮ್ ಹೆಸರು ಬದಲಾಯಿಸಿರಿ ಹಂಗ ಹಿಂಗ ಅಂತ ಹೇಳಿದ್ರು ನಮ್ ತಂದೆಯವ್ರ ಬರ್ತ್ ಸರ್ಟಿಫಿಕೇಟ್ ಅಂತ ತಮ್ದು ತೋರ್ಸಾರ ನಮ್ ಮುತ್ಯನ್ ಬರ್ತ್ ಸರ್ಟಿಫಿಕೇಟ್ ನಮ್ ಕಡೆ ಐತಿ ಮತ್ ನಮ್ ಮನೇಲಿ ಪರಂಪರೆ ಎಂತಾದ ಐತಪ್ಪಾ ಅಂದ್ರ ನಾನು ದಕ್ಷಿಣ ಕರ್ನಾಟಕ ನಮ್ಮ ತಂದೆ ತಾಯಿಯವರು ಒಳ್ಳೆ ಸಂಸ್ಥೆಗಳದಾಗಿ ಸ್ವಲ್ಪ ಲೆಟ್ ಇಮ್ ಗೆಟ್ ಎಜುಕೇಶನ್ ಕಮ್ ಬ್ಯಾಕ್ ಟು ಬಿಜಾಪುರ್ ಅನ್ನುವಂತ ಒಂದ್ ನಿಟ್ಟಿನಲ್ಲಿ ಸಂಸ್ಥೆಗಳಿಗೆ ಒಳ್ಳೆ ಸಂಸ್ಥೆಗಳದಾಗ ನಂಗೆ ಸೇರ್ಸಿದ್ರು ವಿದ್ಯಾಭ್ಯಾಸ ಪಡಿಲಿಕ್ಕೆ ಅಲ್ಲಿ ಸಹಜ್ ಒಕ್ಲಿಗ್ರಿ ಎಲ್ಲಾ ಅವ್ರ ದೊಡ್ಡ ಹೆಸರು ಗೌಡ ಹತ್ತೈತಿ ಅವ್ರ ಗೌಡ ಹತ್ತಿಟ್ಕೋತೇ ಬಂದಿರ್ತಾರ ಇಲ್ಲಿ ಯಾವಾಗ ಪರಂಪರೆ ಚಾಲು ಆಯ್ತು ನನಗ್ ಗೊತ್ತಿಲ್ಲ ಊಟದಾಗೆ ಮಲ್ಲನ್ ಗೌಡ ಹತ್ತಿಡ್ತಾರ ಬಸನ್ ಗೌಡ ಹತ್ತಿಟ್ಟಿರ್ತಾರ ಆದ್ರ ನಮಗ ನಮ್ ಹೆಸರ್ಲೆ ಮಂದಿ ಮೇಲೆ ದೌರ್ಜನ್ಯ ಆಗಲಿಕ್ಕೆ ಅನುಕೂಲ ಆಗ್ಬೇಕು ಅನ್ನುವಂತ ಒಂದ್ ಮನೋವೃತ್ತಿ ನಮ್ ಮನ್ಯಾಗಿಲ್ಲ ನಮ್ಮ ಅಜ್ಜ ನಮ್ ತಂದೆಯವ್ರಿಗೆ ಸಿದ್ರ ಶಿವಾನಂದ್ ಅತ್ ಹೆಸರಿಟ್ರು ನಮ್ ನನ್ ಅಕ್ಕಾಗ ಸಂಯುಕ್ತ ಅತ್ತಿಟ್ರು ನನಗ್ ಸತ್ಯಜಿ ತತ್ತಿಟ್ಟಾರ ಖುಷದೇವ್ ನಾವ್ ಏನ್ ಕಲಿಸ್ತಾರ ನಮ್ ಮನ್ಯಾಗ ನಿಮ್ಮ ಹೆಸರ್ಲಿಂದ ನೀವು ಗೆದ್ ಬರೋದಿಲ್ಲ ನೀವು ಮಾಡುವಂತ ಕೃತಿ ನೀವ್ ಮಾಡುವಂತ ಕಾಯಕದಿಂದ ಜನ ನಿಮ್ ಗುರ್ತಿಸಿ ಆರಸ್ ತೊಗೊಂಡ್ಬರ್ತಾರ ಸತತವಾಗಿ ಮೂವತ್ ವರ್ಷ ನಮ್ಮ ತಂದೆಯವರಿಗೆ ಈ ಜಿಲ್ಲೆಯ ಜನ ಯಾವ್ದೇ ತಾಲೂಕಿಗೆ ಹೋದ್ರು ಯಾವುದೇ ಪಕ್ಷದಿಂದ ಹೋದ್ರು ಅವರಿಗೆ ಮನಸ್ತಾಗಿ ಇಟ್ಕೊಂಡು ತಲೆ ಮೇಲೆ ಹೊತ್ಕೊಂಡು ಮೆರೆಸ್ಯಾರ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ಯಾರ ಇಷ್ಟು ವರ್ಷ ಅದಕ್ಕ ನಾವು ಸದಾ ಈ ಜಿಲ್ಲೆ ಚಿರಋಣಿ ಆಗಿರ್ತೀವಿ ಅಂತಕ್ಕಂತ ಮಾತು ಹೇಳ್ಬೇಕಾಗ್ತಿ ಆ ಒಂದು ಸಣ್ಣ ಮಾತು ಅವರಿಂದ ಬರ್ಬಾರ್ದಾಗಿತ್ತು ಅವ್ರ ಆಡಬಾರ್ದಾಗಿತ್ತು ಆಡ್ಯಾರ ಆದ್ರ ಅದರ್ಲಿಂದ ನಾವು ಕೆಟ್ಟ ಅನ್ಸ್ಕೋತೀವಿ ಅಂತ ಅವ್ರು ಅನ್ಕೊಂಡಿದ್ರೆ ನಾವು ಒಟ್ಟೆ ಕೆಟ್ಟ ಅನ್ಸ್ಕೊಳ್ಳೋದಿಲ್ಲ ನನಗ ಅವ್ರ ಮೇಲೆ ಕೆಟ್ಟ ಅನಸ್ತೈತಿ ಇಷ್ಟು ತುಚ್ ವಿಚಾರ ಇವರಲ್ಲ ಐತಲ್ಲಪ್ಪಾ ಅನ್ನುವಂತ ಒಂದು ಭಾವನೆ ನನಗೈತಿ ಅಂತಕ್ಕಂತ ಮಾತಾಡಿ ಮತ್ತು ಕೊನೆದಾಗಿ ಒಂದೇ ಮಾತು ಹೇಳಿ ಮುಗಿಸ್ಬಿಡ್ತೀನಿ ಇವತ್ತ ರಾಜಕೀಯ ಪರಿಸ್ಥಿತಿಗಳು ಸಂದರ್ಭಗಳು ಎಂತವದಾವಪ್ಪ ಅಂದ್ರೆ ಬಹುತೇಕ ರಾಜಕಾರಣಿಗಳು ಅಹ್ ಪಾರ್ಟಿ ಅಧ್ಯಕ್ಷರಾಗ್ಬೇಕು ಮಂತ್ರಿಗಳಾಗ್ಬೇಕು ಮುಖ್ಯಮಂತ್ರಿಗಳಾಗ್ಬೇಕು ಅನ್ನುವಂತ ಒಂದು ಭಾವನೆಯಲ್ಲಿ ಇರ್ತಾರೆ ಹೆಚ್ಚಾನ್ ಹೆಚ್ಚು ನಾನ್ ನೋಡಿದಷ್ಟು ಎಲ್ಲಾ ರಾಜಕಾರಣಿಗಳು ಏನ್ರೇ ಆಗ್ಬೇಕು ಅಂತಕ್ಕಂತ ಒಂದು ಇದ್ದಾಗ ಎಲ್ಲಿ ನನ್ನ ನನ್ನ ಮತ್ತು ನನ್ನ ಮತಕ್ಷೇತ್ರದ ಸ್ವಾಭಿಮಾನಕ್ ಧಕ್ಕೆ ಬತ್ತಲ್ಲಪ್ಪಾ ಅಂತ ಹೇಳಿ ಒಬ್ಬ ಮಂತ್ರಿ ಹೋಗಿ ರಾಜೀನಾಮೆ ಕೊಡ್ಲಿಕ್ಕೆ ತಯಾರದಾರ ನಮ್ ತಂದೆಯವರು ಅನ್ನೋದ್ರೊಳಗೆ ನನಗೆ ಬಹಳ ಅಂದ್ರೆ ಬಹಳ ಸಂತೋಷ ಐತಿ ಹೆಮ್ಮೆ ಐತಿ ಈ ಕಾರಣದಿಂದ ಅವರ ಅವರು ಜನರ ಮನಸ್ಸಾಗ ಅಚ್ಚರಿಯ ಉಳಿತಾರ ಅಂತಕ್ಕಂತ ಮಾತನ್ನ ಹೇಳಿ ಎರಡು ಮಾತುಗಳನ್ನು ಮುಗಿಸ್ತೀವಿ ಮತ್ ನಾವು ಹಿಂದೂ ಧರ್ಮ ಅಂತೂ ಪಾಲಿಸ್ತೀವಿ ನಾವೊಂದು ಹುಟ್ಟಿದಾಗ ನಂದ ರೋಹಿಣಿ ನಕ್ಷತ್ರ ವೃಷಭ ರಾಶಿ ಅಂತ ಹೇಳ್ತಾರ ಅವ್ರು ಹುಟ್ಟಿದಾಗ ಗಜಕೇಸರಿ ಯೋಗ ನಡೆದಿತ್ತು ಹೇಳ್ಯಾರ ಗಜಕೇಶರಿ ಯೋಗ ಇತ್ತ ಹೇಳಿ ಅವ್ರಿಗೆ ಇಂತಾದೆಲ್ಲ ಕೊಂಕ ಚಾಷ್ಟಿ ಮಾಡೋದ್ರೊಳಗ್ ಮಜಾ ಬರ್ತಿತ್ತಪ್ಪಾ ಅಂದ್ರೆ ನಾವೇನು ಮಾಡ್ಲಿಕ್ಕಾಗಲ್ಲ ಅವ್ರ ವಯಸ್ಸಕ್ಕ ಅವ್ರ ನಡ್ಕೊಂಡ್ ಹೋದ್ರ ಇನ್ನು ಸೂಕ್ತ ಅಂತ ಹೇಳಿ ನನಗನಸ್ತೇತಿ